ಪುನರ್ಜನ್ಮದ ರೋಚಕ ಪತ್ತೇದಾರಿ ಕತೆ ಇದು ಎರಡನೇ ಭಾಗ. ಕಳೆದ ಸಂಚಿಕೆಯಲ್ಲಿ ಪ್ರಿಯಾಗೆ ಕೆಟ್ಟ ಕನಸೊಂದು ಬೀಳುತ್ತಿತ್ತು. ಅದನ್ನು ಬೆನ್ನಟ್ಟಿ ಹೋದವಳಿಗೆ ದೊಡ್ಡ ಅಚ್ಚರಿಯೊಂದು ಕಾದಿತ್ತು, ತನ್ನನ್ನು ಮೋಸದಿಂದ ಕೊಲೆ ಮಾಡಿದ್ದಾರೆಂದು. ಅದು ಹೇಗೆ ಎಂದು ತಿಳಿಯೋಣ ಈ ಸಂಚಿಕೆಯಲ್ಲಿ. ಉಜಾರೆಯ ಕಾಲೇಜು ಒಂದರಲ್ಲಿ ಓದುತ್ತಿದ್ದ ಹುಡುಗಿ ಅಂಜಲಿ. ಉಜಾರೆಗೆ ಸ್ವಲ್ಪ ದೂರದಲ್ಲಿರುವ ಹಳ್ಳಿಯ ಹುಡುಗಿ. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡಿದ್ದವಳಿಗೆ ತಾಯಿಯೊಬ್ಬಳೇ ಆಸರೆ. ಮಗಳನ್ನು ಕುಮುದಳ ಕೈಗೆ ಹಾಕಿ ಕುಡಿತದ ದಾಸ್ಯದಿಂದಾಗಿ ತಂದೆ ಪರಲೋಕ ಸೇರಿದ್ದ. ತಾಯಿ ಕುಮುದ ನೋಡಲು ಸುಂದರವಾಗಿದ್ದ ಹೆಣ್ಣು. ಚಿಕ್ಕ ವಯಸ್ಸು ಬೇರೆ. ಬಲು ಬೇಗನೆ ಕಾಮುಕರ ದೃಷ್ಟಿಗೆ ಬಲಿಯಾಗಿದ್ದಳು. ಕೈತುಂಬ ಸಿಗುತ್ತಿದ್ದ ದುಡ್ಡು ಕಷ್ಟಪಟ್ಟು ದುಡಿದು ತಿನ್ನುವ ದಾರಿಯನ್ನೇ ಮರೆಸಿಬಿಟ್ಟಿತು. ಇದ್ದೊಬ್ಬ ಮಗಳು ಅಂಜಲಿಗೆ ಏನೂ ಕಡಿಮೆ ಮಾಡಿರಲಿಲ್ಲ. ಅಂಜಲಿಗೆ ಆಗಿನ್ನೂ ಹತ್ತು ವರ್ಷ. ಮನೆಗೆ ಬರುವ ಗಂಡಸರ ನಡವಳಿಕೆಗಳು ಅದಾಗಲೇ ಅವಳಿಗೆ ಒಂದೊಂದಾಗಿ ತಿಳಿಯತೊಡಗಿತ್ತು. ತಾಯಿಯನ್ನು ವಿರೋಧಿಸತೊಡಗಿದಳು, ದ್ವೇಷಿಸತೊಡಗಿದಳು. ತಾಯಿಗೆ ಬೆಳೆದ ಮಗಳೆದುರು ಆ ವೃತ್ತಿ ನಡೆಸುವುದು ಕಷ್ಟಕರವೆನ್ನಿಸತೊಡಗಿತ್ತು. ಈ ಬದುಕಿನ ಕರಾಳ ನೆರಳು ಅವಳಿಗೆ ಸೋಕಲು ಬಿಡಬಾರದೆಂದು ಆರನೇ ತರಗತಿಗೆ ಅವಳನ್ನು ಉಜಾರೆಯ ಹಾಸ್ಟೆಲ್ ಒಂದಕ್ಕೆ ಸೇರಿಸಿದಳು. ತಾಯಿಯೇ ಹಾಗೆ ಸಂಸಾರ ಸಾಗರದ ಸಾವಿರ ನೋವುಗಳನ್ನು ಭಾವನೆಗಳನ್ನು ಬಚ್ಚಿಟ್ಟುಕೊಂಡು ಬರೀ ಅದ್ಭುತ ಮುತ್ತುಗಳನ್ನು ಮಾತ್ರ ಹೆಕ್ಕಿಕೊಡುವ ಒಬ್ಬಳೇ ನಿಸ್ವಾರ್ಥಿ. ಮಗಳ ಬದುಕು ತನ್ನಂತಾಗಬಾರದೆಂದು ಅವಳಿಂದ ಅಂತರ ಕಾಯ್ದುಕೊಂಡಿದ್ದಕ್ಕೆ ತಾಯಿಯ ಬಗ್ಗೆ ಅಸಹ್ಯದ ಭಾವನೆಯೊಂದು ಅದಾಗಲೇ ಅಂಜಲಿಯ ಮನದಲ್ಲಿ ಮೂಡಿಬಿಟ್ಟಿತು. ತಾನು ಉಜಾರೆ ಸೇರಿದ ಮೇಲೆ ಹಳ್ಳಿಗೆ ಹೋಗುವುದನ್ನು ಬಿಟ್ಟು ಬಿಟ್ಟಳು. ಕುಮುದಳೆ ಆಗಾಗ ಬಂದು ಅವಳನ್ನು ನೋಡಿಕೊಂಡು ಹೋಗುತ್ತಿದ್ದಳು. ಅವಳು ಅಲ್ಲಿಗೆ ಬರಲು ಎರಡು ಕಾರಣಗಳಿದ್ದವು. ಒಂದು ಮಗಳನ್ನು ನೋಡುವುದು, ಇನ್ನೊಂದು ತನ್ನ ಇತ್ತೀಚಿನ ಕಾಯಂ ಗಿರಾಕಿ ಉಜಾರೆಯ ಶ್ರೀಮಂತ ವ್ಯಕ್ತಿ ಸುದರ್ಶನ್ ರಾವ್ ಅವರು ಕೊಡಿಸುವ ಉಡುಗೊರೆಗಳು ಮತ್ತು ಹಣ. ಮಗಳನ್ನು ನೋಡಿ ಆದ ಮೇಲೆ ಸುದರ್ಶನ್ ಅವರಿಗೆ ಎಸ್ ಟಿ ಡಿ ಬೂತ್ನಿಂದ ಫೋನಾಯಿಸುತ್ತಿದ್ದಳು. ಆತ ತನಗೆ ಬೇಕಾದುದನ್ನು ಪಡೆದು ಅವಳ ಅವಶ್ಯಕತೆಗಳನ್ನು ಪೂರೈಸುತ್ತಿದ್ದ. ಇದ್ಯಾವುದೂ ಅಂಜಲಿಯ ಗಮನಕ್ಕೆ ಬರದಂತೆ ನಡೆಯುವ ವಿಷಯವಾಗಿತ್ತು. ಸುದರ್ಶನ್ ಕುಮುದಳ ಮಾಸದ ಸೌಂದರ್ಯದ ಆರಾಧಕನಾಗಿದ್ದ. ಅವಳಿಗಾಗಿ ಏನು ಬೇಕಾದರೂ ಕೊಡಲು ಸಿದ್ಧನಿದ್ದ. ಈ ವಿಷಯದ ಬಗ್ಗೆ ಗೊತ್ತಿದ್ದ ಸುದರ್ಶನ್ ಪತ್ನಿ ಅನಸೂಯ ಏನು ಮಾಡಲಾರದವಳಾಗಿದ್ದಳು. ಜಾಸ್ತಿ ಕಿರಿಕಿರಿ ಮಾಡಿದರೆ ಕುಮುದಳನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬರುವುದಾಗಿ ಅವಳ ಬಾಯಿ ಮುಚ್ಚಿಸಿದ್ದ. ಒಂದು ಬಾರಿಯಂತೂ ಇವರಿಬ್ಬರನ್ನು ಒಟ್ಟಿಗೆ ನೋಡಿದ್ದ ಅನಸೂಯ ಗಂಡನೊಂದಿಗೆ ದೊಡ್ಡ ಜಗಳವನ್ನೇ ಮಾಡಿದ್ದಳು. ಕುಮುದಳಿಗೆ ಇದ್ಯಾವುದೂ ತಿಳಿದಿರಲಿಲ್ಲ. ಇದ್ದ ಒಬ್ಬ ಮಗನ ಭವಿಷ್ಯದ ಸಲುವಾಗಿ ಗಂಡನ ದೌರ್ಜನ್ಯವನ್ನು ಸಹಿಸಲೇಬೇಕಾದ ಅನಿವಾರ್ಯತೆ. ಹೆಣ್ಣೆ ಹೀಗೆ ಕೆಲವೊಂದು ಬಾರಿ ಹಂಚಲಾರದದ್ದನ್ನು ಹಂಚಲೇಬೇಕಾಗುತ್ತದೆ, ಸಹಿಸಬೇಕಾಗುತ್ತದೆ. ಕುಮುದಳ ವಿಷಯ ಮಗನಿಗೆ ಗೊತ್ತಾದರೆ ದೊಡ್ಡ ರಂಪವೇ ಆಗುತ್ತದೆ. ಇದರಿಂದ ಸಂಸಾರ ಒಡೆದು ಹೋಗಬಹುದೆನ್ನುವ ಭಯ ಅವಳನ್ನು ಇದೆಲ್ಲವನ್ನೂ ಸಹಿಸುವಂತೆ ಮಾಡಿತ್ತು. ಇದೆಲ್ಲದರ ನಡುವೆ ನವಿರು ಪ್ರೇಮ ಕಥೆಯೊಂದು ಶುರುವಾಗಿತ್ತು. ರಾಹುಲ್ ಅಂಜಲಿ. ರಾಹುಲ್ ಇಂಜಿನಿಯರಿಂಗ್ ಎರಡನೇ ವರ್ಷದಲ್ಲಿದ್ದ ಹುಡುಗ. ಅಂಜಲಿಯು ರಾಹುಲ್ ಓದುತ್ತಿದ್ದ ಕಾಲೇಜಿನಲ್ಲೇ ಇಂಜಿನಿಯರಿಂಗ್ಗೆ ಮೊದಲ ವರ್ಷದಲ್ಲಿದ್ದಳು. ರಾಹುಲ್ಗೆ ಆ ಮುದ್ದಾದ ಹುಡುಗಿ ಅಂಜಲಿ ಮನಸ್ಸಿಗೆ ಹಿಡಿಸಿಬಿಟ್ಟಿದ್ದಳು. ಎಲ್ಲಕ್ಕೂ ಮಿಗಿಲಾಗಿ ಅವಳಿನ್ನೂ ಉಳಿಸಿಕೊಂಡ ಮುಗ್ಧತೆಯಿಂದ ಬಲು ಬೇಗ ಅವಳಿಂದ ಆಕರ್ಷಿತನಾಗಿದ್ದ. ಅಂಜಲಿಯನ್ನು ತನ್ನ ಪ್ರೇಮದ ಬಲೆಗೆ ಬೀಳಿಸಿಕೊಳ್ಳುವುದರಲ್ಲಿ ಆತ ಹರಸಾಹಸವನ್ನೇ ಮಾಡಿದ್ದ.
ತನಗೆ ಆತನ ಬಗ್ಗೆ ಪ್ರೀತಿ ಇದ್ದರೂ ತನ್ನ ತಾಯಿಯ ವೃತ್ತಿ ಅವಳನ್ನು ಈ ವಿಷಯದಲ್ಲಿ ಒಂದು ಹೆಜ್ಜೆ ಹಿಂದೆ ಹೋಗುವಂತೆ ಮಾಡಿತ್ತು. ನನಗೆ ಬೇಕಾಗಿರುವುದು ನಿನ್ನ ಪ್ರೀತಿ, ನಿನ್ನ ಹಿನ್ನೆಲೆಯಲ್ಲ ಎಂದು ಹೇಳಿದ್ದ ರಾಹುಲ್. ಆಗರ್ಭ ಶ್ರೀಮಂತನ ಮಗನ ಸರಳತೆಗಳು ಅಂಜಲಿಯನ್ನು ಆತನ ಪ್ರೀತಿಗೆ ಸೋಲುವಂತೆ ಮಾಡಿದ್ದವು. ಅವಳನ್ನೇ ಮದುವೆಯಾಗುವುದಾಗಿ ಮಾತು ಕೊಟ್ಟಿದ್ದ. ಅದೊಂದು ಸುಂದರ ಜಲಪಾತ, ಬಂಡಜ್ಜೆ ಅರಬ್ಬಿ ಜಲಪಾತ ಇಬ್ಬರ ಬದುಕಿನ ಸಾವಿರ ಸಾವಿರ ಕ್ಷಣಗಳನ್ನು ತನ್ನಲ್ಲೇ ಬಚ್ಚಿಟ್ಟುಕೊಂಡಿತ್ತು. ಕಲ್ಲು ಹಾಸಿನ ಮೇಲೆ ರಾಹುಲ್ ಭುಜ ಕೊರಗಿದರೆ ಅದೊಂದು ಬದುಕಿಗೆ ಭದ್ರತೆ, ಭರವಸೆಯಂತೆ ಭಾಸವಾಗುತ್ತಿತ್ತು ಅಂಜಲಿಗೆ. ದಾರಿಯಲ್ಲೊಂದು ಗೌಡರ ಮನೆ, ರಾಹುಲ್ ತಂದೆಗೆ ಪರಿಚಿತವಾದ ಮನೆ. ಗೌಡರು ಇವರಿಬ್ಬರ ಓಡಾಟ ಒಡನಾಟ ಕಂಡು ಸುಮ್ಮನೆ ಕೂರಲಾರದವರಾಗಿದ್ದರು. ರಾಹುಲ್ನ ಮನೆಗೆ ಸುದ್ದಿ ತಿಳಿಸಿಯೇ ಬಿಟ್ಟಿದ್ದರು. ಈ ಬಗ್ಗೆ ಅವನ ತಂದೆ ತಾಯಿ ಅಷ್ಟಾಗಿ ತಲೆಕೆಡಿಸಿಕೊಂಡಂತೆ ಕಾಣಲಿಲ್ಲ. ವಯೋಸಹಜ ಆಕರ್ಷಣೆ, ಮಗನಿಗೆ ಬುದ್ಧಿ ಹೇಳಿದರೆ ಮುಗಿಯಿತು ಅಂದುಕೊಂಡರಷ್ಟೇ. ಆದರೆ ಅವರ ಬುದ್ಧಿ ಮಾತುಗಳು ರಾಹುಲ್ನ ಕಿವಿಗೆ ಹೋಗದೆ ಗೌಡರೊಂದಿಗೆ ದ್ವೇಷ ಸಾಧಿಸುವಂತಾಯಿತು. ಪಶ್ಚಿಮ ಘಟ್ಟಗಳ ಸೌಂದರ್ಯದಲ್ಲಿ ಅಂಜಲಿ ಕಳೆದು ಹೋಗುತ್ತಿದ್ದಳು. ಅವಳ ಸಂತೋಷ ನೋಡುತ್ತಾ ರಾಹುಲ್ ಮೈ ಮರೆಯುತ್ತಿದ್ದ. ರಾಹುಲ್ನ ಕಾರಿದ್ದ್ದರಿಂದ ಅವರ ಓಡಾಟಕ್ಕೆ ತೊಂದರೆ ಇರಲಿಲ್ಲ. ಹೀಗೆ ಹಕ್ಕಿಗಳಂತೆ ಅವರಿಬ್ಬರು ಸ್ವಚ್ಛಂದವಾಗಿ ಹಾರಾಡಿಕೊಂಡಿದ್ದರು. ರಾಹುಲ್ ಇಬ್ಬರ ಹೆಸರನ್ನು ಬಂಡೆಯೊಂದರ ಮೇಲೆ ಕೆತ್ತುವುದನ್ನು ಕಂಡು ಅವನ ಪ್ರೀತಿಯ ಹುಚ್ಚಾಟಕ್ಕೆ ಅಂಜಲಿ ನಕ್ಕಿದ್ದಳು. ಅಷ್ಟೆಲ್ಲ ಏಕಾಂತ ಗಳಿಗೆಗಳು ಸಿಕ್ಕಿದ್ದರೂ ರಾಹುಲ್ ಮುತ್ತಿನ ಹೊರತಾಗಿ ಎಲ್ಲೆ ಮೀರಿರಲಿಲ್ಲ. ಅದೊಂದು ದಿನ ತನ್ನ ಮನೆಗೆ ಅಂಜಲಿಯನ್ನು ಆಹ್ವಾನಿಸಿದ್ದ. ತಂದೆ ತಾಯಿ ಫಾರಿನ್ ಟ್ರಿಪ್ಗೆಂದು ಹೋದ ಈ ಸಮಯ ಅವಳೊಂದಿಗೆ ಏಕಾಂತವಾಗಿ ಕಳೆಯುವುದು ಅವನ ಉದ್ದೇಶವಾಗಿತ್ತು. ಬಂಗಲೆಗೆ ಅಡಿಯಿಟ್ಟವಳು ಎದುರಿನ ಫೋಟೋದಲ್ಲಿನ ವ್ಯಕ್ತಿಯನ್ನು ಈ ಮೊದಲೇ ನೋಡಿದ್ದರೆ ಅಂಜಲಿಯ ಬದುಕು ಉಳಿಯುತ್ತಿತ್ತೇನೋ. ಸುದರ್ಶನ್ ರಾವ್ ಜೊತೆಗೆ ಮಡದಿ ಅನ್ಸೂಯ, ಒಬ್ಬನೇ ಮಗ ರಾಹುಲ್. ಬದುಕಿನ ಆಕಸ್ಮಿಕಗಳೇ ಹಾಗೆ. ಬದುಕು ಸುಂದರ ಸರಳ ದಾರಿಯಲ್ಲಿ ನಡೆಯುತ್ತಿದೆ ಎನ್ನುವಾಗ ಮತ್ತೊಂದು ಬೇಡದ ಕವಲಿನತ್ತ ಹೊರಳಿಬಿಡುತ್ತದೆ. ಮುತ್ತಿನಿಂದ ಮುಂದುವರೆದಿದ್ದ ರಾಹುಲ್. ಅಂಜಲಿ ಪ್ರತಿಭಟಿಸಲಿಲ್ಲ. ಅವನ ಮೇಲೆ ಅವಳಿಗೆ ನಂಬಿಕೆ ಇತ್ತು. ಸೆರಗು ಜಾರಿತ್ತು. ಇನ್ನೇನು ಇಂಜಿನಿಯರಿಂಗ್ ಕೊನೆಯ ಸೆಮಿಸ್ಟರ್ ಪರೀಕ್ಷೆಗಳು ಹದಿನೈದು ದಿನಗಳಿದ್ದವು. ಅಂಜಲಿ ಅಳತೊಡಗಿದಳು. ತಾನು ಮಾಡಿದ ತಪ್ಪಿನ ಅರಿವಾಗಿತ್ತವಳಿಗೆ. ರಾಹುಲ್ ಅವಳನ್ನು ಸಂತೈಸಿದ. ಇನ್ನೆರಡು ತಿಂಗಳಲ್ಲಿ ಮದುವೆಯಾಗುವುದಾಗಿ ತಿಳಿಸಿದ. ವಾಪಸ್ ಬಂದ ಅಂಜಲಿ ಮಂಕಾಗಿದ್ದಳು. ತನ್ನ ಬಗ್ಗೆ ತನಗೆ ಜಿಗುಪ್ಸೆ ಎನ್ನಿಸತೊಡಗಿತು. ರಾಹುಲ್ ಪರೀಕ್ಷೆಯ ತಯಾರಿಯಲ್ಲಿದ್ದ. ಪರೀಕ್ಷೆಗಳು ಮುಗಿದ ನಂತರ ರಾಹುಲ್ಗೆ ಮನೆಯಲ್ಲಿ ತಮ್ಮ ಪ್ರೀತಿಯ ವಿಷಯ ಹೇಳಲು ಒತ್ತಾಯಿಸಿದ್ದಳು ಅಂಜಲಿ. ಒಂದೆರಡು ತಿಂಗಳು ಕಳೆದಿದ್ದವು. ಅಂಜಲಿಗೆ ತನ್ನ ದೇಹದಲ್ಲಿ ಹೊಸ ಬದಲಾವಣೆಗಳು ಕಾಣತೊಡಗಿದ್ದವು. ಒಳಗೊಳಗೆ ಖುದ್ದು ಮುಖವಾಡ ತೊಡುವುದು ಹಗುರವಲ್ಲವೆನ್ನುವುದು ಅಂಜಲಿಗೆ ತಿಳಿಯತೊಡಗಿತು. ಒಳಗೊಂದು ಪುಟ್ಟ ಜೀವದ ಮಿಡಿತ, ಬದುಕು ಹದ ತಪ್ಪಿತ್ತು. ಅನ್ಸೂಯ ಅವರು ತಾರಸಿಯ ಮೆಟ್ಟಿಲು ಇಳಿಯುವಾಗ ಬಿದ್ದು ಕಾಲು ಮುರಿದುಕೊಂಡಿದ್ದರು. ಅನ್ಸೂಯ ಅವರ ಅಣ್ಣ ಮೋಹನ್ ರಾವ್ ಎದುರಿಗೆ ಕುಳಿತು ಏನೇನೋ ಯೋಚಿಸುತ್ತಿದ್ದರು. ಹೇಗೋ ರಾಹುಲ್ ಪರೀಕ್ಷೆ ಮುಗಿದವು. ಕಾಂತಿಯನ್ನು ರಾಹುಲ್ಗೆ ಕೊಟ್ಟು ಮದುವೆ ಮಾಡಿದರೆ ನಿನಗೂ ಆಸರೆಯಾಗುತ್ತಾಳೆ. ಆಳುಗಳು ಎಷ್ಟೇ ಕಾಳಜಿ ಮಾಡಿದರೂ ಮನೆಯವರಂತಾಗುವುದಿಲ್ಲ. ಕಾಂತಿಗೂ ರಾಹುಲ್ ಕಂಡ್ರೆ ಇಷ್ಟ, ಆದರೆ ತೀರ್ಮಾನ ನಿಂಗೆ ಬಿಟ್ಟಿದ್ದು. ರಾಹುಲ್ನ ಒಂದು ಮಾತು ಕೇಳು, ಮಾವನ ಜೊತೆ ನಾ ಮಾತಾಡ್ತೀನಿ ಅಂದಾಗ ಅನ್ಸೂಯ ತುಸು ಗೆಲುವಾದಂತೆ ಕಂಡರು. ತವರಿನ ಬಳ್ಳಿ ತನ್ನ ಮನೆಯಲ್ಲಿ ಹಬ್ಬುವುದು ಯಾವ ಹೆಣ್ಣಿಗೆ ತಾನೇ ಇಷ್ಟವಾಗುವುದಿಲ್ಲ. ಬಾಗಿಲ ಮರೆಯಲ್ಲಿ ನಿಂತಿದ್ದ ರಾಹುಲ್ ಅವರಿಗೆ ಕಾಣಲಿಲ್ಲ.
ಇದೇ ಒಳ್ಳೆಯ ಸಮಯವೆಂದು ಅರಿತ ರಾಹುಲ್ ತಾನಾಗಿಯೇ ಮನೆಯಲ್ಲಿ ಅಂಜಲಿ ಮತ್ತು ತನ್ನ ಪ್ರೀತಿಯ ಬಗ್ಗೆ ತಿಳಿಸಿದ್ದ. ಅನಸೂಯ ಕಾಂತಿಯ ವಿಚಾರ ಹೇಳಿದಾಗ ಅವನು ತಾನು ಮದುವೆಯಾದರೆ ಅಂಜಲಿಯನ್ನೇ ಎಂದು ತಿಳಿಸಿದ್ದ. ಈ ಪ್ರೀತಿಯ ವಿಚಾರ ಗೌಡರಿಂದ ತಿಳಿದಾಗಲೇ ತಾವು ಎಚ್ಚರ ವಹಿಸಬೇಕಿತ್ತು ಅನ್ನಿಸದೇ ಇರಲಿಲ್ಲ. ವಿಧಿಯಿಲ್ಲದೆ ಇದ್ದೊಬ್ಬ ಮಗ ಖುಷಿಯಾಗಿರಲೆಂದು ಸುದರ್ಶನ್ ಅನಸೂಯ ದಂಪತಿಗಳು ಒಪ್ಪಿದರು. ಅಂಜಲಿಗೆ ಹಿರಿಯರನ್ನು ಕರೆದುಕೊಂಡು ಮನೆಗೆ ಬರಲು ಹೇಳಿದ್ದರು. ಪ್ರೀತಿಸಿದವನ ಮನೆಗೆ ಇನ್ನೇನು ತಾನು ಅಡಿಯಿಡಲಿದ್ದೇನೆ ಎನ್ನುವ ಖುಷಿ ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತಾಗಿತ್ತು ಅಂಜಲಿಗೆ. ಕುಮುದ ಮೊದಲ ಬಾರಿಗೆ ಮಗಳ ಮುಖದಲ್ಲಿ ಅಷ್ಟೊಂದು ಖುಷಿ ಕಂಡಿದ್ದಳು. ಬೆಳಗು ಎಷ್ಟೊತ್ತಿಗಾದೀತು ಎನ್ನುವ ಕಾತುರ ಅಂಜಲಿಗೆ. ಭವ್ಯ ಬಂಗಲೆಯನ್ನು ನೋಡಿದ ಕುಮುದ ಅಂಜಿಕೆಯಿಂದಲೇ ಹೊಸ್ತಿಲು ದಾಟಿದಳು. ಎದುರಾದದ್ದು ಅನಸೂಯ. ಅವರಿಬ್ಬರನ್ನು ನೋಡಿ ಮೈಮೇಲೆ ಕೆಂಡ ಸುರಿದಂತಾಯಿತು. ಗೋಡೆಯ ಭಾವಚಿತ್ರ ಏನು ಹೇಳಬೇಕಿತ್ತೋ ಅದನ್ನು ಹೇಳಿ ಆಗಿತ್ತು. ಒಂದು ಕ್ಷಣ ಮೌನ ಕವಿದಿತ್ತು. ಕುಮುದ ಕಂಪಿಸಿದಳು. ತಾನು ಬಂದದ್ದು ತನ್ನ ಕಾಯಂ ಗಿರಾಕಿ ಸುದರ್ಶನ್ ಅವರ ಮನೆಗೆ, ಅವರ ಮಗ ರಾಹುಲ್ನನ್ನು ತನ್ನ ಮಗಳು ಇಷ್ಟಪಟ್ಟಿದ್ದು ಎಂದು ಅವಳಿಗೆ ಗೊತ್ತಾದ ಕ್ಷಣ ಕುಮುದ ಬೆವರತೊಡಗಿದಳು. ಮಹಡಿಯಿಂದ ಇಳಿದು ಬಂದ ಸುದರ್ಶನ್ ಅವರಿಗೆ ಎದುರಿಗೆ ಕುಮುದಳನ್ನು ಕಂಡು ಭೂಮಿ ಬಾಯಿ ಬಿಡಬಾರದೆ ಎನ್ನಿಸಿತು. ಮಗನಿಗೆ ಈ ಸತ್ಯ ಗೊತ್ತಿರಲಿಲ್ಲ. ಏನು ಮಾಡುವುದೆಂದೇ ಮೂವರಿಗೂ ತಿಳಿಯಲಿಲ್ಲ. ರಾಹುಲ್ ಅವರೆಲ್ಲರ ಮುಖ ಮುಖ ನೋಡುತ್ತಾ ನಿಂತಿದ್ದನ್ನು ಕಂಡು, ಆಂಟಿ, ಅಂಜಲಿ ಕುಳಿತುಕೊಳ್ಳಿ ಎನ್ನುತ್ತಾ ತಾನು ಕುಳಿತುಕೊಳ್ಳಬೇಕೆನ್ನುವಷ್ಟರಲ್ಲಿ ರಾಹುಲ್, ಇವರನ್ನು ಮೊದಲು ಮನೆಯಿಂದ ಕಳಿಸು ಎಂದು ಕುಂಟುತ್ತಾ ಹೋಗಿ ರೂಮು ಸೇರಿ ದಡಾರ್ ಎಂದು ಬಾಗಿಲು ಹಾಕಿಕೊಂಡರು ಅನಸೂಯ. ಸುದರ್ಶನ್ ಕಲ್ಲಿನ ಹಾಗೆ ನಿಂತುಕೊಂಡಿದ್ದರು. ರಾಹುಲ್ ಏನಾಗುತ್ತಿದೆ ತಿಳಿಯದೆ ಮೌನವಾಗಿ ತಂದೆಯತ್ತ ನೋಡಿದ. ಕುಮುದ ಮಗಳ ಕೈ ಹಿಡಿದು ಎಳೆದುಕೊಂಡು ಹೊರನಡೆದು ಆಟೋ ಹತ್ತಿದಳು. ಅಂಜಲಿ ಪ್ರಶ್ನಿಸುತ್ತಲೇ ಇದ್ದರು ಯಾರೊಬ್ಬರೂ ಅದನ್ನು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ಕುಮುದ ಏನೊಂದು ಮಾತನಾಡಲಿಲ್ಲ. ಮನೆಗೆ ಹೋದ ಮೇಲೆ ಹೇಳುತ್ತೇನೆಂದು ಬಾಯಿ ಮುಚ್ಚಿಸಿದಳು. ಅಂಜಲಿಯೋ ತನ್ನ ಮನೆಯಲ್ಲಿ ಸುದರ್ಶನ್ ಅವರನ್ನು ಯಾವಾಗಲೂ ಎದುರುಗೊಂಡಿರಲಿಲ್ಲವಾಗಿದ್ದರಿಂದ ಅವಳಿಗೆ ಸತ್ಯದ ಅರಿವಿರಲಿಲ್ಲ. ಇತ್ತ ರಾಹುಲ್ ಅಮ್ಮನ ರೂಮಿನ ಬಾಗಿಲು ಬಡಿಯುತ್ತಿದ್ದ. ಅನ್ಸೂಯ ಹುಚ್ಚಿಯಂತಾಗಿದ್ದರು. ಸುದರ್ಶನ್ ಮಹಡಿಯ ಇನ್ನೊಂದು ರೂಮಿಗೆ ಹೋದವರು ಇನ್ನೂ ಬಾಗಿಲು ತೆಗೆಯುವ ಹಾಗೆ ಕಾಣಲಿಲ್ಲ. ಮೊದಲ ಬಾರಿಗೆ ತಾನು ದೊಡ್ಡ ತಪ್ಪು ಮಾಡಿದ್ದೆನೆನಿಸಿತು. ಆ ಶನಿಗಳು ಹೋದರಾ ಎಂದು ಸಿಟ್ಟಿನಿಂದ ಕೇಳಿದಳು ಅನ್ಸೂಯ. ಅವರು ಹೋದರಮ್ಮ, ಏನಾಯಿತಮ್ಮ, ಹೇಳಮ್ಮ ಎಂದು ಗೋಗರೆಯುತ್ತಲೇ ಇದ್ದ ರಾಹುಲ್. ಬಾಗಿಲು ತೆಗೆದ ಅನಸೂಯ, ನಿನಗೆ ಅವಳ ತಾಯಿಯ ಕೆಲಸ ಏನಂತ ಗೊತ್ತಿದೆಯಾ? ಗೋಡೆಯತ್ತ ನೋಡುತ್ತಲೇ ಕೇಳಿದರು ಅನಸೂಯ. ರಾಹುಲ್ಗೆ ಈ ವಿಷಯ ಅಮ್ಮನಿಗೆ ಹೇಗೆ ತಿಳಿಯಿತು ಎನ್ನುವುದು ಆಶ್ಚರ್ಯವಾದರೂ ಅಳುಕುತ್ತಲೇ ಹ್ಞೂ ಎಂದಷ್ಟೇ ತಲೆ ಆಡಿಸಿದ. ಹೋ, ಗೊತ್ತಿದ್ದು ಗೊತ್ತಿದ್ದು ನೀನು ಆ ಹುಡುಗಿಯನ್ನು ಇಷ್ಟಪಟ್ಟೆಯಾ? ಸಮಾಜ ಉದ್ಧಾರಕ ಆಗಬೇಕು ಅನ್ಕೊಂಡಿದ್ದೀಯಾ? ಅನಸೂಯ ಸಿಟ್ಟು ತಾರಕಕ್ಕೇರಿತ್ತು. ನನಗೆ ಬೇಕಾಗಿರುವುದು ಅಂಜಲಿ, ಅವಳ ಹಿನ್ನೆಲೆ ಅಥವಾ ಅವಳ ತಾಯಿಯ ವೃತ್ತಿಯಲ್ಲ, ದೃಢತೆಯಿಂದ ನುಡಿದ ರಾಹುಲ್. ಅಷ್ಟೇ ಆಗಿದ್ದರೆ ನಡೆಯುತ್ತಿತ್ತು ರಾಹುಲ್. ಆದರೆ ಆದರೆ ಮಗನ ಮುಂದೆ ಗಂಟಲು ಕಟ್ಟಿತು. ಆದರೆ ಆದರೆ ಇನ್ನೇನು ಅಮ್ಮ, ಅಂಜಲಿ ಇಲ್ಲದೆ ನನ್ನಿಂದ ಬದುಕೋಕೆ ಆಗಲ್ಲ ಅಮ್ಮ, ಪ್ಲೀಸ್. ರಾಹುಲ್ನ ನೋಟ ಕಿಟಕಿಯಾಚಿನ ಜೋಡಿಯ ಹಕ್ಕಿಯತ್ತ ನೆಟ್ಟಿತು. ತಾಯಿ ನಿಮ್ಮಪ್ಪನನ್ನು ಹಾಳು ಮಾಡಿದಳು, ಮಗಳು ನಿನ್ನನ್ನು ಹಾಳು ಮಾಡಲು ನೋಡುತ್ತಿದ್ದಾಳೆ. ನಾನಿದಕ್ಕೆ ಅವಕಾಶ ಕೊಡಲಾರೆ, ಒಂದೇ ಉಸಿರಿಗೆ ಆವೇಶದಿಂದ ನುಡಿದರು ಅನಸೂಯ. ರಾಹುಲ್ ಕುಸಿದು ಹೋಗಿದ್ದ. ಏನು ಮಾಡಬೇಕೆಂದು ತಿಳಿಯದಾಗಿದ್ದ.
ಇತ್ತ ಅಂಜಲಿಯ ತಾಯಿ ಇರುವ ಸತ್ಯವನ್ನು ಹೇಳಿ ದಯವಿಟ್ಟು ಕ್ಷಮಿಸು ಮಗಳೇ ಎಂದಳು. ಅಂಜಲಿ ಅಮ್ಮನ ಮುಖ ನೋಡಲಿಲ್ಲ. ಅಳುತ್ತಾ ರೂಮಿನ ಬಾಗಿಲು ಹಾಕಿಕೊಂಡಳು. ನಾಳೆ ರಾಹುಲ್ನನ್ನು ಹೇಗೆ ಭೇಟಿಯಾಗುವುದು? ಅವನಿಗೆ ಮುಖ ತೋರಿಸುವುದಾದರೂ ಹೇಗೆ? ದಿಂಬು ಒದ್ದೆಯಾಗಿತ್ತು. ಅವನು ತನ್ನ ಕೈ ಬಿಡಲಾರನೆನ್ನುವ ಅರೆಬರೆ ನಂಬಿಕೆಯೊಂದಿಗೆ ರಾತ್ರಿ ಕಳೆದಿತ್ತು. ಇನ್ಯಾವತ್ತೂ ತಾಯಿಯ ಮುಖ ನೋಡಬಾರದು ಎನ್ನುವ ನಿರ್ಧಾರ ತೆಗೆದುಕೊಂಡು ರೂಮಿನಿಂದ ಹೊರಬಂದಳು. ಅಮ್ಮನ ರೂಮಿನ ಬಾಗಿಲು ತೆರೆದೇ ಇತ್ತು. ಅಂಜಲಿಯ ಬದುಕಿಗೆ ಮತ್ತೊಂದು ಹೊಡೆತ ಬಿದ್ದಿತ್ತು. ಜೋರಾಗಿ ಚೀರಿಕೊಂಡಳು, ಅಮ್ಮ! ಅಷ್ಟೇ, ಎಚ್ಚರ ತಪ್ಪಿದ್ದಳು. ಬದುಕು ಇನ್ನೇನು ಬಯಲಿಗೆ ಬೀಳುವುದರಲ್ಲಿತ್ತು. ಅಮ್ಮನ ಶವ ಕಣ್ಮುಂದೆ ನೇತಾಡುತ್ತಿತ್ತು. ತಾಯಿಯ ಮೇಲೆ ಅದೆಷ್ಟೇ ದ್ವೇಷವಿದ್ದರೂ ಅವಳದ್ದೇ ಕರುಳಬಳ್ಳಿ ಅವಳ ಸಾವನ್ನು ಹೇಗೆ ಸಹಿಸಿತ್ತು? ಎಚ್ಚರವಾದಾಗ ಅಕ್ಕಪಕ್ಕದ ಮನೆಯವರೆಲ್ಲ ಸುತ್ತುವರೆದಿದ್ದರು. ನಿನ್ನ ಬಾಳಿಗೆ ನಾನೇ ಮುಳ್ಳಾದೆ ಮಗಳೇ. ನನ್ನ ತೆಕ್ಕೆಯಲ್ಲಿಟ್ಟುಕೊಂಡು ಸಾಕಬೇಕಾಗಿದ್ದ ನಿನ್ನನ್ನು ದೂರ ಮಾಡಿ ಇನ್ಯಾರನ್ನೋ ತೆಕ್ಕೆಯಲ್ಲಿಟ್ಟುಕೊಂಡೆ. ಈ ಸಮಯದಲ್ಲಿ ನಿನ್ನ ಎದೆಗಪ್ಪಿ ಸಂತೈಸಬೇಕಾದ ನಾನೇ ನಿನ್ನಿಂದ ದೂರ ಹೋಗುತ್ತಿದ್ದೇನೆ. ದಯವಿಟ್ಟು ಈ ಪಾಪಿ ತಾಯಿಯನ್ನು ಕ್ಷಮಿಸು ಎನ್ನುವ ಪತ್ರ ಶವದ ಕೈಯಲ್ಲಿತ್ತು. ಇದ್ದ ಒಂದೇ ಆಸರೆಯ ಕೊಂಡಿ ಕಳಚಿತ್ತು. ರಾಹುಲ್ ಇನ್ನೊಂದಿಗೆ ಅಂಜಲಿ ಮುಖ ನೋಡದಂತೆ ನಿರ್ಧರಿಸಿದ್ದ. ಅಪ್ಪ ಇಟ್ಟುಕೊಂಡವಳ ಮಗಳು ಅಂಜಲಿ ಎನ್ನುವ ವಿಷಯ ಅವನನ್ನು ತೀರಾ ಹಣ್ಣಾಗಿಸಿತ್ತು. ಅಂಜಲಿ ಭಾರವಾದ ಹೃದಯ ಹೊತ್ತು ರಾಹುಲ್ ಮನೆಯ ವರಾಂಡದಲ್ಲಿ ನಿಂತಿದ್ದಳು. ರಾಹುಲ್ ಕಣ್ಮುಚ್ಚಿ ಕುರ್ಚಿಯಲ್ಲಿ ಕುಳಿತಿದ್ದ. ಅನ್ಸೂಯ ಇನ್ನೊಮ್ಮೆ ಅಂಜಲಿಯ ಜೊತೆ ರಾಹುಲ್ ಕಾಣಿಸಿಕೊಂಡರೆ ನೇಣು ಹಾಕಿಕೊಳ್ಳುವುದಾಗಿ ತಿಳಿಸಿದ್ದರು. ನಾಲ್ಕು ದಿನದಲ್ಲಿ ರಾಹುಲ್ ಸೊರಗಿದಂತೆ ಕಂಡ ಅಂಜಲಿಗೆ. ಅಂಜಲಿ ರಾಹುಲ್ನ ಭುಜ ಹಿಡಿದಾಗ ಕಣ್ತೆರೆದು ಅಂಜಲಿಯ ಮುಖ ಕಂಡು ಬೆಚ್ಚಿದ. ಅವಳ ಬಗ್ಗೆ ಅಸಹ್ಯವೆನಿಸತೊಡಗಿತು. ರಾಹುಲ್ ಏನೊಂದು ಮಾತನಾಡದದ್ದನ್ನು ಕಂಡು ಅಂಜಲಿ, ರಾಹುಲ್ ಪ್ಲೀಸ್, ಈ ಸಮಯದಲ್ಲಿ ದಯವಿಟ್ಟು ನನ್ನ ಕೈ ಬಿಡಬೇಡ. ನಿಂಗೆ ಗೊತ್ತು ನಾನು ಪ್ರೆಗ್ನೆಂಟ್ ಅಂತ. ಈಗೇನಾದರೂ ನೀನು ನನ್ನ ಕೈ ಬಿಟ್ಟರೆ ನಾನು ಸತ್ತೇ ಹೋಗ್ತೀನಿ ಎಂದು ಗೋಗರಿಯುತ್ತಲೇ ಇದ್ದಳು. ಗೇಟ್ ಶಬ್ದವಾಗಿದ್ದರಿಂದ ಹೊರಬಂದ ಅನ್ಸೂಯ ಕಿವಿಗೆ ಈ ಮಾತು ಕಾದ ಸೀಸ ಹುಯ್ದಂತಾಯಿತು. ಮುಖ ಸಿಟ್ಟಿನಿಂದ ಕೆಂಪಾಗಿತ್ತು. ಕುಂಟುತ್ತಾ ಬಂದ ಅವರು ಅಂಜಲಿಗೆ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಕಣೆ, ಸೂಳೆಯ ಮಗಳು ನೀನು, ಯಾರಿಗೆ ಗೊತ್ತು ಯಾರಿಗೆ ಬಸರಾಗಿದ್ದೀಯೋ, ಇನ್ಮೇಲೆ ಇಲ್ಲಿ ಕಾಣಿಸಿಕೊಳ್ಳಬೇಡ, ಹೊರಡು ಎಂದು ಅವಳನ್ನು ಆಚೆ ಕಳಿಸುವಂತೆ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿದರು. ಅವನು ಅವಳ ಕೈ ಹಿಡಿದು ದರದರನೆ ಎಳೆದುಕೊಂಡು ಹೋಗಿ ಗೇಟ್ ಹಾಕಿಬಿಟ್ಟ. ತನ್ನ ಕೈ ಬಿಡಲಾರ ಎಂದುಕೊಂಡಿದ್ದ ರಾಹುಲ್ ಎಲ್ಲವನ್ನೂ ಕಲ್ಲಿನಂತೆ ನಿಂತು ನೋಡುತ್ತಿದ್ದ. ಅವಳು ದೈನ್ಯ ನೋಟ ಅವನನ್ನು ಅಲುಗಾಡಿಸಲೇ ಇಲ್ಲ. ಎಲ್ಲ ಶೂನ್ಯವೆನ್ನಿಸತೊಡಗಿತ್ತು. ಅವಳು ಭಾರವಾದ ಹೆಜ್ಜೆ ಇಡುತ್ತಾ ತನ್ನ ಹಾಸ್ಟೆಲ್ ಕಡೆಗೆ ನಡೆದಳು. ಸ್ವಲ್ಪ ದೂರ ಹೋದ ಮೇಲೆ ರಾಹುಲ್ ಕಾರು ತನ್ನ ಪಕ್ಕ ಬಂದು ನಿಂತಿದ್ದನ್ನು ಕಂಡು ಅವಳಿಗೆ ಖುಷಿಯಾಯಿತು. ನಿಜವಾದ ಪ್ರೀತಿಗೆ ಯಾವತ್ತೂ ಸೋಲಿಲ್ಲ. ಕಣ್ಣೊರೆಸಿಕೊಂಡಳು. ಆದರೆ ರಾಹುಲ್ ಅವಳ ಕೈಗೆ ಸ್ವಲ್ಪ ದುಡ್ಡನ್ನಿಟ್ಟು ತೆಗೆಸಿಬಿಡು ಎಂದು ಹೇಳಿದಾಗ ನಿಂತ ನೆಲ ಬಿರಿಯಬಾರದೆ ಎನ್ನಿಸಿತು. ರಾಹುಲ್, ನಾನು ನಿನಗೆ ಮೊದಲೇ ಹೇಳಿದ್ದೆ ನನ್ನ ತಾಯಿಯ ಬಗ್ಗೆ. ನನ್ನ ತಾಯಿ ವೇಶ್ಯೆಯಾಗಿರಬಹುದು, ಆದರೆ ನಾನು ಹಾಗಲ್ಲ. ನಿನಗೊಬ್ಬನಿಗೆ ಮನಸ್ಸು ದೇಹ ಎರಡನ್ನೂ ಕೊಟ್ಟಿದ್ದೇನೆ. ಕೊನೆಯವರೆಗೂ ನಿನ್ನ ಹೆಂಡತಿಯಾಗಿ ಬಾಳಲು ಇಷ್ಟಪಡುತ್ತೇನೆ. ನಾನು ಈ ಮಗುವನ್ನು ಕೊಲ್ಲಲಾರೆ. ಪ್ಲೀಸ್ ನನ್ನ ಮದುವೆಯಾಗು. ಅವಳು ಬೇಡಿಕೊಳ್ಳುತ್ತಿದ್ದರೂ ರಾಹುಲ್ ಅಲ್ಲಿ ನಿಲ್ಲದೆ, ನಾಳೆ ಫಾಲ್ಸ್ ಹತ್ತಿರ ಹೋಗೋಣ, ಗೌಡರ ಮನೆ ಹತ್ತಿರ ಬಾ ಎಂದಷ್ಟೇ ಹೇಳಿ ಮತ್ತೆ ತನ್ನ ಕಾರು ಹೇರಿ ಹೊರಟು ಹೋದ.
ಮರುದಿನ ಗೌಡರ ಮನೆ ಹತ್ತಿರ ಬಂದಾಗ ಗೌಡರು ಅವನು ಅದಾಗಲೇ ಫಾಲ್ಸ್ ಹತ್ತಿರ ಹೋದನೆಂದು ಹೇಳಲು ತಿಳಿಸಿದ್ದಾನೆಂದು ಮುಗುಳ್ನಕ್ಕರು. ಅವಳನ್ನು ತಿವಿದಂತಿತ್ತು ಆ ಮುಗುಳ್ನಗು. ಶ್ರೀಮಂತ ಹುಡುಗನ ಹಿಂದೆ ಹೋದರೆ ಹೀಗೆ ಆಗೋದು ಅವಳಿಗೆ ಕೇಳುವಂತೆಯೇ ಹೇಳಿದ್ದರು. ಅವಳಲ್ಲಿ ತಿರುಗಿಸಿ ಮಾತನಾಡುವ ಯಾವ ಶಕ್ತಿಯೂ ಉಳಿದಿರಲಿಲ್ಲ. ಅಂಜಲಿಗೆ ಒಬ್ಬಳೇ ಹೋಗುವುದು ಕಷ್ಟವೆನಿಸಿದರೂ ಭಯವೆನಿಸಿದರೂ ಹೊರಟೇ ಬಿಟ್ಟಳು. ಈಗೀಗ ಒಬ್ಬಳೇ ನಡೆಯುವುದು ಕಷ್ಟವಾಗಿತ್ತು. ಅವಳು ಫಾಲ್ಸ್ ತಲುಪಿದಾಗ ರಾಹುಲ್ ತನ್ನದೇ ವಯಸ್ಸಿನ ಹುಡುಗಿಯ ಜೊತೆ ಭುಜಕ್ಕೆ ತಾಕಿಕೊಂಡು ಕುಳಿತಿದ್ದ. ಅಂಜಲಿ ಕುಸಿದಳು. ಬದುಕೇ ಹೀಗೆ, ನಾವೇನೋ ಅಂದುಕೊಳ್ಳುತ್ತೇವೆ, ಅದು ಇನ್ನೇನೋ ಆಗುತ್ತದೆ. ನಾವು ಇಚ್ಛಿಸಿದಂತೆಯೇ ಬದುಕು ನಡೆಯುವ ಹಾಗಿದ್ದರೆ ಬದುಕಿಗೆ ಎಲ್ಲಿ ಅರ್ಥವಿರುತ್ತಿತ್ತು ಅಲ್ಲವೇ? ತಮ್ಮದೇ ಗುಂಗಿನಲ್ಲಿದ್ದವರಿಗೆ ಬಂಡೆಯ ಮರೆಯಲ್ಲೊಂದು ವ್ಯಕ್ತಿ ಆ ಮೂವರನ್ನು ಗಮನಿಸುತ್ತಿದ್ದುದು ಯಾರ ಗಮನಕ್ಕೂ ಬರಲಿಲ್ಲ. ಅಂಜಲಿ ಗರಬಡದವರಂತೆ ನಿಂತಿದ್ದಳು. ಅಂಜಲಿ ಬಂದದ್ದನ್ನು ಗಮನಿಸಿದ ರಾಹುಲ್ ಕಾಂತಿಯೊಂದಿಗೆ ಎದ್ದು ನಿಂತ. ನೋಡು ಅಂಜಲಿ, ಆದದ್ದು ಆಗಿ ಹೋಯಿತು. ನಿನ್ನ ಗರ್ಭಕ್ಕೆ ನಾನೇ ಕಾರಣ ಅಂತ ನನ್ನಿಂದ ನಂಬೋಕಾಗ್ತಿಲ್ಲ. ಆದರೂ ಹಣ ಸಹಾಯ ಮಾಡ್ತೀನಿ, ತೆಗೆಸಿ ಬೇರೆಯವನನ್ನು ಮದುವೆಯಾಗು ಎಂದ ಭಾವನೆಗಳೇ ಇಲ್ಲದಂತೆ ಅಂಜಲಿ ಕುಸಿದು ಕುಳಿತಳು. ಅವನು ಮುಂದುವರೆದು, ಇವಳು ಕಾಂತಿ, ನನ್ನ ತಾಯಿಯ ಅಣ್ಣನ ಮಗಳು. ಇವಳೊಂದಿಗೆ ನನ್ನ ಮದುವೆ ಫಿಕ್ಸ್ ಆಗಿದೆ. ನಾನಿವಳನ್ನು ಮುಂದಿನ ವಾರ ಮದುವೆಯಾಗುತ್ತಿದ್ದೇನೆ ಎನ್ನುತ್ತಾ ಬೇರೆಡೆಗೆ ಮುಖ ಮಾಡಿದ. ಪ್ಲೀಸ್ ರಾಹುಲ್, ನನಗೆ ಮೋಸ ಮಾಡಬೇಡ. ನಿನ್ನನ್ನಲ್ಲದೆ ನಾನು ಯಾರನ್ನೂ ಮದುವೆಯಾಗಲಾರೆ. ನಿನಗೆ ನನ್ನ ಎಲ್ಲ ವಿಷಯ ಮೊದಲೇ ಹೇಳಿದ್ದೆ. ಆದರೂ ನೀನು ಈ ಥರ ಮೋಸ ಮಾಡೋದು ಸರಿಯಲ್ಲ. ಅಳುತ್ತಲೇ ಇದ್ದಳು. ಗದ್ಗದಿತ ಕಂಠ ಮುಂದೆ ಮಾತನಾಡಲು ಕಷ್ಟಪಡುತ್ತಿದ್ದವಳನ್ನು ಕಂಡ ರಾಹುಲ್ ಒಂದಿಂಚು ಕನಿಕರ ಹುಟ್ಟಲಿಲ್ಲ. ನನಗೆ ನಿನ್ನ ಹಿನ್ನೆಲೆ ಬೇಕಾಗಿರಲಿಲ್ಲ ನಿಜ, ಆದರೆ ಆದರೆ ನಮ್ಮ ಡ್ಯಾಡಿ ನಿಮ್ಮಮ್ಮನ ಜೊತೆ ಥೂ ನೋಡು, ಆದದ್ದು ಆಗಿ ಹೋಗಿದೆ. ಸುಮ್ಮನೆ ಹೇಳಿದಷ್ಟು ಕೇಳು. ನೀ ಏನೇ ಹತ್ತು ಕರೆದ್ರೂ ಮಾಡಿದ್ರೂ ನನ್ನ ನಿರ್ಧಾರ ಬದಲಾಗಲ್ಲ. ರಾಹುಲ್ ನಿರ್ಭಾವಕನಾಗಿದ್ದ. ಕೊನೆಯ ಪ್ರಯತ್ನವೆಂಬಂತೆ ಅಂಜಲಿ, ನೋಡು, ನೀನು ಈ ಥರ ನನಗೆ ಮೋಸ ಮಾಡೋಕೆ ನೋಡಿದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ. ನನ್ನ ಮಗುಗೆ ಅನ್ಯಾಯ ಆಗೋಕೆ ನಾ ಬಿಡಲ್ಲ. ಅದೇನು ಮಾಡ್ಕೋತೀಯ ಮಾಡ್ಕೋ. ದುಃಖ ಧೈರ್ಯಕ್ಕೆ ತಿರುಗಿತ್ತು. ಕೋಪಗೊಂಡ ರಾಹುಲ್, ನಮ್ಮಪ್ಪ ಇಟ್ಕೊಂಡವಳ ಮಗಳು ನೀನು, ನಿನಗೆ ಇಷ್ಟಿರಬೇಕಾದರೆ ನನಗೆಷ್ಟಿರಬೇಡ ಎಂದು ಅವಳ ಕೈ ಹಿಡಿದು ಎಳೆದುಕೊಂಡು ಜಲಪಾತದ ತುದಿಯತ್ತ ನಡೆದ. ಅದೆಲ್ಲವನ್ನೂ ಮರೆಯಿಂದ ನೋಡುತ್ತಿದ್ದ ವ್ಯಕ್ತಿಗೆ ನಡುಕ ಶುರುವಾಯಿತು. ಆದರೂ ಕೈಲಾಗದವನಂತೆ ನೋಡುತ್ತಲೇ ಉಳಿದು ಬಿಟ್ಟ. ರಾಹುಲ್ ಬೇಡ, ನನ್ನ ತಳ್ಳಬೇಡ ಎಂದು ಕೈಯನ್ನು ಬಿಡಿಸಿಕೊಳ್ಳಲು ಯತ್ನಿಸುತ್ತಿದ್ದಳು ಅಂಜಲಿ. ರಾಹುಲ್ ತನಗೆ ಸಿಕ್ಕರೆ ಸಾಕು ಎಂದು ಕಾಯುತ್ತಿದ್ದ ಕಾಂತಿ ಅವಳ ಇನ್ನೊಂದು ಕೈ ಹಿಡಿದಳು. ಇಬ್ಬರೂ ಸೇರಿ ಅಂಜಲಿಯನ್ನು ನೂಕುತ್ತಿರುವಾಗಲೇ ಮರೆಯಲ್ಲಿ ನಿಂತ ವ್ಯಕ್ತಿಯ ಅರ್ಧಮುಖ ಅಂಜಲಿಗೆ ಕಂಡಿತು. ಗೌಡ್ರೆ, ಕಾಪಾಡಿ ಪ್ಲೀಸ್, ಅದೇ ಅಂಜಲಿಯ ಕೊನೆಯ ಮಾತಾಗಿತ್ತು. ರಾಹುಲ್ ಕಾಂತಿಯೊಂದಿಗೆ ಜಲಪಾತದತ್ತ ಹೋಗಿದ್ದು, ಅದಾದ ಮೇಲೆ ಅಂಜಲಿ ಅಳುತ್ತಾ ಹೋಗಿದ್ದು ಕಂಡಿದ್ದ ಗೌಡರು ಬರೀ ಕುತೂಹಲಕ್ಕೆ ಹಿಂದಿನಿಂದ ಬಂದು ಮರೆಯಲ್ಲಿ ನಿಂತು ಅದೆಲ್ಲವನ್ನು ಗಮನಿಸುತ್ತಿದ್ದರು. ಅವರು ತಡೆದಿದ್ದರೆ ಅಂಜಲಿ ಬದುಕುವ ಅವಕಾಶವಿತ್ತು. ಅನಾಥ ಹೆಣವಾದಳು ಅಂಜಲಿ. ಎಲ್ಲ ನೆನಪಾಗಿ ಚೀರಿ ಎದ್ದು ಕುಳಿತಳು ಪ್ರಿಯಾಂಕಾ. ಬೆವರಿನಿಂದ ಒದ್ದೆಯಾಗಿದ್ದಳು. ಟೆಂಟ್ನಲ್ಲಿದ್ದ ಎಲ್ಲರೂ ಎದ್ದು ಅವಳಿಗೆ ಉಪಚರಿಸಿದ್ದರು. ಅವಳಿಗೆ ಎಲ್ಲ ನೆನಪಾಗಿತ್ತು. ಅಂಜಲಿಯ ಆತ್ಮ ಗರ್ಭಿಣಿಯಾಗಿದ್ದ ಸರೋಜಳ ಗರ್ಭ ಸೇರಿ ಪ್ರಿಯಾಂಕಳಾಗಿ ಪುನರ್ಜನ್ಮ ಪಡೆದಿತ್ತು.
ಸೇಡು ಜ್ವಾಲಿಸುತ್ತಿತ್ತು. ಕಾಡ್ಗಿಚ್ಚಾಗಿ ಸುಡುವುದು ಇನ್ನೇನು ಸಮೀಪದಲ್ಲಿತ್ತು. ಕಾಂತಿಯನ್ನು ಮದುವೆಯಾಗಿದ್ದ ರಾಹುಲ್ ಗೌಡರ ಬಾಯಿ ಮುಚ್ಚಿಸಲು ಲಕ್ಷ ಹಣ ಸುರಿದಿದ್ದ. ಎಲ್ಲ ವ್ಯವಹಾರಗಳಲ್ಲೂ ಹಿನ್ನಡೆ ಮತ್ತು ನಷ್ಟ ಅನುಭವಿಸಿದ್ದ ಸುದರ್ಶನ್ ಹಾಸಿಗೆ ಹಿಡಿದವರು ಮೇಲೇಳಲಿಲ್ಲ. ಸಾಲಗಳು ಅವರನ್ನು ಇನ್ನಷ್ಟು ಹೈರಾಣಾಗಿಸಿದ್ದವು. ಇರುವ ಆಸ್ತಿ ಮಾರಿ ಸಾಲ ತೀರಿಸಿ ಉಳಿದ ಹಣದೊಂದಿಗೆ ರಾಹುಲ್ ಬೆಂಗಳೂರು ಸೇರಿದ್ದ. ಅನ್ಸೂಯ ಈ ಪರಿಸ್ಥಿತಿಗೆ ಒಗ್ಗಿಕೊಳ್ಳಲಾರದೆ ಇಹಲೋಕ ಯಾತ್ರೆ ಮುಗಿಸಿದ್ದಳು. ಮಾಡಿದ ಪಾಪಕ್ಕೆ ಕಾಂತಿ ಮೊದಲ ಹೆರಿಗೆಯಲ್ಲಿ ವಿಪರೀತ ರಕ್ತಸ್ರಾವವಾಗಿ ಕೊನೆಯುಸಿರೆಳೆದಿದ್ದಳು. ರಾಹುಲ್ಗೆ ಪಾಪ ಪ್ರಜ್ಞೆ ಕಾಡತೊಡಗಿತ್ತು. ಮಗಳೇ ಬದುಕೆಂದುಕೊಂಡು ಮಗಳಿಗಾಗಿ ಜೀವನ ಮುಡಿಪಾಗಿಟ್ಟಿದ್ದ. ಟ್ರಕ್ಕಿಂಗ್ನಿಂದ ವಾಪಸ್ ಬೆಂಗಳೂರಿಗೆ ಬಂದ ಪ್ರಿಯಾಂಕಾ ಸಿಂಚನಾ ಸ್ನೇಹವನ್ನು ಇನ್ನಷ್ಟು ಹೆಚ್ಚಿಸಿಕೊಂಡಳು. ಅವರ ಮನೆಯ ಒಡನಾಟ ಜಾಸ್ತಿಯಾಯಿತು. ಅದೊಂದು ದಿನ ತಂದೆಯೊಂದಿಗೆ ಪ್ರಿಯಾಂಕಳ ಮನೆಗೆ ಬರುವ ಅವಕಾಶ ಒದಗಿ ಬಂದಿತ್ತು. ಅಂದು ಪ್ರಿಯಾಂಕಳ ಹುಟ್ಟುಹಬ್ಬ. ರಾಹುಲ್ ಮನೆಗೆ ಅಡಿಯಿಡುವಾಗಲೇ ಎದುರಾಗಿದ್ದ ಸರೋಜಮ್ಮ. ರಾಹುಲ್ ಸರೋಜಮ್ಮನವರನ್ನು ನೋಡಿ ತಟಸ್ಥನಾಗಿ ನಿಂತುಬಿಟ್ಟ. ಸರೋಜ, ಅದೇ ಸರೋಜ. ರಾಹುಲ್ಗೆ ಅರಗಿಸಿಕೊಳ್ಳಲು ಕಷ್ಟವಾಗಿತ್ತು. ಸರೋಜಮ್ಮನ ಮುಖ ಬಿಗಿದುಕೊಂಡಿತ್ತು. ಜೊತೆಗೊಂದು ಭಯಮಿಶ್ರಿತ ಸತ್ಯದ ಅರಿವು ಮತ್ತು ಸಮಸ್ಯೆಯ ಗಂಟೊಂದು ಸಡಿಲಗೊಂಡಂತೆ ಭಾಸವಾಗಿತ್ತು. ಸರೋಜಮ್ಮ ರಾಹುಲ್ ಎದುರು ಬದುರು ನಿಂತಿದ್ದರು. ಹಳೆಯದೊಂದು ಚಿತ್ರಣ ಕಣ್ಮುಂದಿತ್ತು. ದೊಡ್ಡ ಅಚ್ಚರಿಯೊಂದು ಕಾದಿತ್ತು. ಅವಳ ಸಾವಿಗೆ ಕಾರಣವಾದವರ ಮೇಲೆ ಹೇಗೆ ಸೇಡು ತೀರಿಸಿಕೊಂಡಳು? ತಿಳಿಯೋಣ ಕೊನೆಯ ಭಾಗದಲ್ಲಿ.